See, this is what is very important ಒಂದು ಫ್ಯಾಮಿಲಿಯಲ್ಲಿ ಹೆಣ್ಮಗಳಿಗೆ ಅಂತ ಅನ್ಸುತ್ತೆ. ನಾವು ಅಪ್ಬ್ರಿಂಗಿಂಗ್ ಹೆಂಗೆ ಮಾಡ್ತೀವೋ ಹೆಣ್ಮಕ್ಳು ಅಷ್ಟು ಸ್ಟ್ರಾಂಗ್ ಆಗ್ತಾರೆ. ಇವತ್ತಿನ ಸೊಸೈಟಿಯಲ್ಲಿ ತಂದೆ ತಾಯಿ ಯಾವ ರೀತಿ ಮಕ್ಕಳನ್ನು, ನಾನು ಡಿಸ್ಕ್ರಿಮಿನೇಷನ್ ಬಗ್ಗೆನೂ ಮಾತಾಡ್ತಾ ಇದ್ದೆ. ಯೂಶಲಿ ಇವತ್ತಿಗೂ ಸೊಸೈಟಿಯಲ್ಲಿದೆ, ಗಂಡು ಮಕ್ಕಳಿಗಾದರೆ ಒಂದು ರೂಲ್ ಇರುತ್ತೆ, ಹೆಣ್ಮಕ್ಳಿಗಾದರೆ ಇನ್ನೊಂದು ರೂಲ್ ಇರುತ್ತೆ, ಹೆಣ್ಮಕ್ಳ ಎಜುಕೇಷನ್ ಬಗ್ಗೆ ಇನ್ನೊಂದು ರೂಲ್ ಇರುತ್ತೆ, ಗಂಡು ಮಕ್ಕಳ ಎಜುಕೇಷನ್ ಬಗ್ಗೆ ಒಂದು ರೂಲ್ ಇರುತ್ತೆ. ತಂದೆ ತಾಯಿಯ ಆ ಪಾರ್ಟ್ನರ್ಶಿಪ್ ಇದೆಯಲ್ಲ, ಅದು ಮಕ್ಕಳನ್ನು ಹೆಂಗೆ ತೊಗೊಂಬರ್ತಾರೆ ಅನ್ನೋದ್ರ ಮೇಲೆ ತುಂಬ ಇಂಪಾರ್ಟೆಂಟ್ ಅನ್ಸುತ್ತೆ.
ತಂದೆ ತಾಯಿ ಅಪ್ಬ್ರಿಂಗಿಂಗ್ ಬಗ್ಗೆ ನಂಗೆ ತುಂಬ ಹೇಳೋಕ್ಕಾಗಲ್ಲ ಅನಿಸುತ್ತೆ, ಯಾಕೆಂದರೆ ನಾನಿನ್ನ ಆ ಪೊಸಿಷನ್ಗೆ ಹೋಗಿಲ್ಲ. ಸೊ ನಾವು ಮಾತಾಡೋದು ತಪ್ಪು ಅಂತ ನಂಗೆ ಅನಿಸುತ್ತೆ.
ಬಟ್ ನಿಮ್ಮ
ಬಟ್ ಆ್ಯಸ್ ಅನ್ ಎಜುಕೇಟರ್ ಹೇಳ್ತಲ್ಲ, ನಾನು ಪೇರೆಂಟ್ಸ್ಗೆ ಹೇಳಬೇಕಾದ್ರೆ ನಾವು ಯಾವಾಗಲೂ ಹೇಳ್ತೀವಿ ಸೇಯಿಂಗ್ that ನಾವು ಪವರ್ಫುಲ್ ಗರ್ಲ್ಸ್ ಮತ್ತು ರೆಸ್ಪಾನ್ಸಿಬಲ್ ಬಾಯ್ಸ್ನ ಅಪ್ಬ್ರಿಂಗ್ ಮಾಡಬೇಕು ಅಂತ. ಯಾವಾಗಲೂ ಪವರ್ ಗಂಡು ಮಕ್ಳ ಹತ್ರ ಇರುತ್ತೆ, ರೆಸ್ಪಾನ್ಸಿಬಿಲಿಟಿ ಹೆಣ್ಮಕ್ಳ ಹತ್ರ ಇರುತ್ತೆ. ಅದನ್ನ ನೋಡ್ತಾನೆ ನಾವು ಬೆಳೆದಿದ್ದೀವಿ. ಒಂದು ಟೆಕ್ಸ್ಟ್ ಬುಕ್ಕಲ್ಲಿ ಒಂದು ರಾಜರ ಫೋಟೋ ನೋಡಿದ್ರೆ ಬರೀ ಗಂಡು ಮಕ್ಳದಿರುತ್ತೆ, ಬಟ್ ನಾವು ಯಾವಾಗಲೂ ರಾಣಿ ಫೋಟೋ ಹಾಕೋದೇ ಇಲ್ಲ ಟೆಕ್ಸ್ಟ್ ಬುಕ್ಕಲ್ಲಿ. ಸೊ ನಮ್ಗೆ ಹೆಂಗೆ ಅನಿಸುತ್ತೆ ನಾವು ಒಂದು ರಾಣಿ ಹಾಕ್ಬೋದು ಅಂತ. ಇವತ್ತೊಂದು ನೆಟ್ಫ್ಲಿಕ್ಸ್ ಶೋ ತೊಗೊಂಡ್ರೆ ಒಂದು ಹೆಣ್ಮಗು ಒಂದು ಒಳ್ಳೆ ಪೊಸಿಷನಲ್ಲಿ ಇದ್ದಾಳೆ ಅಂತಂದರೆ ಅವಳಿಗೆ ಫ್ಯಾಮಿಲಿ ಇಲ್ಲ, ಅವಳೊಂದು ಡಿವೋರ್ಸ್ಡು ಅಂತ ತೋರಿಸ್ತಾರೆ. Maybe it's a part of what society exist, ನಾನು ಇಲ್ಲ ಅಂತ ಹೇಳ್ತಲ್ಲ, ಬಟ್ ಅದು ನೋಡೋದ್ರಿಂದ ನಮಗೂ ಇನ್ಫ್ಲೂಯೆನ್ಸ್ ಆಗುತ್ತಲ್ವಾ? ಸೊ ನಾವು ಎಷ್ಟು ಆ ಪ್ರೆಸೆನ್ಸ್ನ ಚೇಂಜ್ ಮಾಡ್ಬೋದು. ನಾವು ಯಾವಾಗ ಒಂದು ತಾಯಿ ಒಂದು ಹೆಣ್ಮಗ್ಳಿಗೆ ಹೇಳ್ತಾಳೆ ಸೇಯಿಂಗ್ that ನೀನು ಬರೀ ಮದುವೆ ಆಗಿ ಜೀವನ ಮಾಡೋದಲ್ಲ ಅಮ್ಮ, ನಿನ್ನ ಜೀವನ ನೀನು ರೂಪಿಸ್ಕೊಬೇಕು, ನಿನ್ನ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ನೀನು ಇಂಪಾರ್ಟೆಂಟ್ ಆಗಿರಬೇಕು. ನಮ್ಮಮ್ಮ ಯಾವಾಗಲೂ ಹೇಳೋರು, ನಾನಿವತ್ತು ನಿಮ್ಮನ್ನೆಲ್ಲರನ್ನೂ ನೋಡಿಕೊಂಡು ನಿಮ್ಮ ಅಪ್ಪನ ಮೇಲೆ ಡಿಪೆಂಡ್ ಆಗಿದ್ದೀನಿ, ನೀನು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರಬೇಕು ಅಂತ ಯಾವಾಗಲೂ ನಮ್ಮಮ್ಮ ಹೇಳೋರು ನನಗೆ. ಆ ಮಾತು ಯಾವಾಗಲೂ ನಾನು ಕೇಳಿಸ್ಕೊಂಡೇ ಬೆಳೆದವಳು. ಸೊ ನಂಗೆ
ಸೊ ಅಮ್ಮ ಯಾವಾಗಲೂ ಇಂಡಿಪೆಂಡೆಂಟಾಗಿ ಬೆಳೆಯೋದ್ರ ಬಗ್ಗೆನೇ ಹೇಳ್ತಾ ಇದ್ರು, Not like ಮದುವೆ ಆಗ್ಬಿಡು ಬೇಗ.
ಯಾ, ಇವತ್ತು ಅಷ್ಟೇ. ಮದುವೆ ಆಗು ಬೇಗ is a different story, but ನೀನು ಮದುವೆ ಆಗ್ತಿದ್ರು ನಿನ್ನ ಐಡೆಂಟಿಟಿನ ನೀನು ಬೆಳೆಸ್ಕೊಬೇಕು.
okay.
You can't always be someone else's identity ಅಂತ ನಮ್ಮಮ್ಮನೇ ನಮ್ಮನ್ನು ಬೆಳೆಸ್ತವ್ರು.
ಹ್ಮ್ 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 ಸೊ ಇವತ್ತಿನ ಸೊಸೈಟಿಯಲ್ಲಿ ಹೆಣ್ಮಕ್ಳ ಬೆಳವಣಿಗೆಗೆ ಇರೋ ಸ್ಟ್ರಗಲ್ಸ್ ಏನು ಅಂತ ಅನ್ಸುತ್ತೆ ನಿಮ್ಮ ಪ್ರಕಾರ?
I think priority ಪಿಕ್ ಮಾಡೋದು.
ಹೆಂಗೆ?
ಯಾವಾಗಲೂ ನಾವೊಂದು ಪ್ರಯಾರಿಟಿನ ಪಿಕ್ ಮಾಡಲೇಬೇಕು. ಐದರ್ ಈಗ ನಾನೇ ತೊಗೊಳ್ಳಿ, ನಂಗೆ ಗೊತ್ತಿಲ್ಲ ಒಂದೊಂದು ಸತಿ ನಾನು ನನ್ನ ಗಂಡನ ಮನೆ ಪ್ರೋಗ್ರಾಮ್ಗೆ ಹೋಗ್ಬೇಕಾ ಇಲ್ಲ ನನ್ನ ತಂದೆ ಮನೆ ಪ್ರೋಗ್ರಾಮ್ಗೆ ಹೋಗ್ಬೇಕಾ, ಎರಡೂ ಒಂದೇ ದಿವಸ ಬರುತ್ತೆ. Why should I always choose? But we have to choose ಅಲ್ವಾ?
ಹ್ಮ್
ಆ್ಯಂಡ್ ಒಂದೊಂದು ಸತಿ ಕೆಲಸ ಮಾಡಬೇಕಾದ್ರೆ ಮಗು ಇವಾಗ ಹುಟ್ಟಿರುತ್ತೆ, 2-3 ಮಂತ್ಸ್ ಆಗಿರುತ್ತೆ, ನ್ಯಾನಿ ಅಫೋರ್ಡ್ ಮಾಡೋಕ್ಕಾಗಲ್ಲ. ಸೊ ನೀನು ಕೆಲಸ ಬಿಟ್ಬಿಟ್ಟು ನೀನು ತಗೋ, ಬಟ್ ನೀನು ಪೊಟೆನ್ಷಿಯಲ್ ಇದ್ದರೆ if you can earn more so that you can keep a nanny, why not?
hmm
ಅಲ್ವಾ? ಮುಂಚೆ ಹೆಣ್ಮಕ್ಳು ಎಂತಕ್ಕೆ ಮನೇಲೇ ಇರಬೇಕಾಗಿತ್ತು ಅಂತಂದರೆ, ನಿನಗೆ ಫ್ರಿಡ್ಜ್ ಇರಲಿಲ್ಲ, ಝೊಮ್ಯಾಟೊ ಇರಲಿಲ್ಲ, ಸ್ವಿಗ್ಗಿ ಇರಲಿಲ್ಲ, AI ಇರಲಿಲ್ಲ. ಸೊ ನೀನು ಕೆಲಸ ಮಾಡಬೇಕಿತ್ತು, ಯಾರಾದರೂ ಒಬ್ಬರು ಮನೆ ನೋಡ್ಕೋಬೇಕಿತ್ತಲ್ಲ. ಈಗ ನಮ್ಮಮ್ಮ, she has been at home, taken care, not gone outside. ಅವ್ರು ಹಂಗೆ ನೋಡ್ಕೊಂಡಿರ್ಲಿಲ್ಲ ಅಂದರೆ ಇವತ್ತು ನಾವು ಮೂರು ಜನ ಹಿಂಗೆ ಇರ್ಬೋದಿತ್ತ ಮಕ್ಕಳು? So I think work is work, but ಹೆಣ್ಮಕ್ಳು ಮನೇಲಿ ವರ್ಕ್ ಮಾಡೋದು ಮಾತ್ರ ನೆಗ್ಲಿಜಿಬಲು, ಬಟ್ ಈಚೆ ಮಾಡಿದ್ರೆ ಮಾತ್ರ ಅವ್ರು ಒಂದು ಯುನೋ ಒಂದು ಹೆಸರು ಮಾಡ್ಬೋದು ಅನ್ನೋ
ಲೀಸ್ಟ್ ಕನ್ಸಿಡರ್ಡ್, ಹೆಣ್ಮಕ್ಳ ಕೆಲಸ ಲೀಸ್ಟ್ ಕನ್ಸಿಡರ್ಡ್ ಅದು.
consider. Yeah. As good I am as an outside businesswoman, I'm telling you, I put in 100% of my effort to be the best daughter and the best daughter-in-law. If I don't do it, I think it's my responsibility. Doesn't mean ನಾನು ಕೆಲಸ ಈಚೆ ಹೋಗಿ ಕೆಲಸ ಮಾಡ್ತಾ ಇದ್ದೀನಿ ಅಂದ ತಕ್ಷಣ ನಾನು ಹೋಗ್ಬಿಟ್ಟು ನನ್ನ ಮನೇಲಿ ಸ್ಯಾಟರ್ಡೆ ಆಗಿರ್ಬೋದು, ಸಂಡೇ ಆಗಿರ್ಬೋದು, ಲಂಚ್ ಟೇಬಲ್ ಅಲ್ಲಿ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಲ್ಲ ಅಂತಲ್ಲ. ಸೊ ಆ ಬ್ಯಾಲೆನ್ಸ್ನ ನಾವು ಕಂಡಿಡ್ಕೊಳ್ಳೋಕೆ ನಮ್ಗೆ ಟೈಮ್ ಆಗುತ್ತೆ ಅನ್ಸುತ್ತೆ ಹೆಣ್ಮಕ್ಳಿಗೆ. ಬಟ್ ಆ ಟೈಮ್ ಸೊಸೈಟಿ ಕೊಡಲ್ಲ.
ಹ್ಮ್
ನಾನು ಲಕ್ಕಿ, ನಾನು ಬ್ಲೆಸ್ಡ್ that ನನಗೆ ಸಿಕ್ಕಿರೋ ಅತ್ತೆ ಆಗಿರ್ಬೋದು, ನನ್ನ ಗ್ರ್ಯಾಂಡ್ ಮದರ್ ಇನ್ ಲಾ ಆಗಿರ್ಬೋದು, ನನ್ನ ಸಪೋರ್ಟ್ ಮಾಡ್ತಾರೆ. ನಾನೇನು ಅವ್ರು ಅಡ್ಜಸ್ಟ್ ಆಗಬೇಕಾಗಿಲ್ಲ, ಅವರು ಏನೋ ಒಂದು ಕೆಲಸ ಮಾಡ್ತಾಯಿದ್ದಾಳೆ ಅಂತ ನನಗೆ ಎವ್ರಿ ಡೇ ನೋಡ್ಕೊತಾರೆ. I am very lucky, but not all girls have that freedom or luck ಅಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಇಲ್ಲ ಅಂದ ತಕ್ಷಣ ನಾವು ಸುಮ್ಮನೆ ಕುತ್ಕೊಂಡು ನಮ್ಮ ಕೈಲಿ ಆಗಲ್ಲ ಅಂತ ಕುತ್ಕೊಳ್ಳೋದು ತಪ್ಪು ಅನಿಸುತ್ತೆ. ಆ್ಯಸ್ ಹೆಣ್ಮಕ್ಳು ನಮಗೆ ಸ್ವಲ್ಪ ಕಾನ್ಫಿಡೆನ್ಸ್ ಕಮ್ಮಿನೇ.
ಹ್ಮ್ ಹ್ಮ್
If you have that confidence, we can go very far. ಈಗ ನೀವು ನೋಡ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬಲ್ಲಿ ಆಗಿರ್ಬೋದು, ನನಗೆ ಒಂದು 50 ಜನ ಗಂಡ್ಮಕ್ಳು ಬರೆದ್ರೆ ಏನಾದರೂ ಒಂದು ವಿಡಿಯೋ ಬಗ್ಗೆ, ಒಂದು 5 ಜನ ಬರ್ದಿರ್ತಾರೆ ಹೆಣ್ಮಕ್ಳು.
ಹ್ಮ್ ಹ್ಮ್
not that ಹೆಣ್ಮಕ್ಳು ನೋಡ್ತಾ ಇಲ್ಲ ಅಂತಲ್ಲ, ಅಯ್ಯೋ ನಾವು ಬರೆದ್ರೆ ಅವ್ರು ಏನು ಅನ್ಕೊಂಡ್ಬಿಡ್ತಾರೋ, ಅಯ್ಯೋ ನಮ್ಮಿಂದ ಏನು ತಪ್ಪಾಗೋಗುತ್ತೋ, ನಮಗೆ ನಾವು ಪ್ರಶ್ನೆ ಮಾಡ್ಕೊಳ್ಳೋದೇ ಜಾಸ್ತಿ ಬೇರೆಯವ್ರನ್ನ ಪ್ರಶ್ನೆ ಮಾಡೋದ್ಕಿಂತ. ಸೊ ನಾವು ಹೆಣ್ಮಕ್ಳು ಯಾವಾಗ ನಾವು ಪ್ರಶ್ನೆ ಮಾಡಿ ಆ ಪ್ರಶ್ನೆಗೆ ಉತ್ತರ ತೊಗೊಂಡು ನಾವು ರೂಲ್ಸ್ನ ಕ್ರಿಯೇಟ್ ಮಾಡ್ತೀವೋ, I don't want to break rules, but I want to make rules.
ಹ್ಮ್ Wow.
ನಾನು ಯಾವಾಗಲೂ ಹೇಳ್ತೀನಿ ಹೆಣ್ಮಕ್ಳಿಗೆ, ಸೇಯಿಂಗ್ that ಎಷ್ಟೊಂದು ಡೋರ್ ಕಷ್ಟ ಆಗ್ಬೋದು ನಮಗೆ ಓಪನ್ ಮಾಡೋಕ್ಕೆ, ಬಟ್ ನಾವು ಒಂದು ಸತಿ ಓಪನ್ ಮಾಡಿದ್ರೆ ಹೆಣ್ಮಕ್ಳು ಬೇರೆ ಹೆಣ್ಮಕ್ಳು ಆ ಡೋರಿಂದ ಒಳಗಡೆ ಹೋಗಬೇಕು, ಕಾಯಿರಿ, ಸುಮ್ಮನೆ ಮುಚ್ಚಿಬಿಡ್ಬೇಡಿ.
But
Why should someone else struggle to open that door again?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.